ಹೀಗೆ ನಾವು ಸಮಯವನ್ನು ವ್ಯರ್ಥ ಮಾಡಬಾರ್ದು. ನಮಗೆ ದೇವರು ಕೊಟ್ಟಿರುವಂಥ ಸಮಯಗಳಲ್ಲಿ ನಾವು ದೇವರ ಕೆಲಸಗಳನ್ನು ಮಾಡುವವರಾಗಿರ್ಬೇಕು. ಯೇಸು ಕ್ರಿಸ್ತನಿಗೆ ದೇವರು ಕೂಡ ಕೊಟ್ಟಂಥ ಸಮಯ ಈ ಲೋಕದಲ್ಲಿ 33.5 ವರ್ಷ. ಅಷ್ಟೇ ವರ್ಷದಲ್ಲಿ ಯೇಸು ಏನು ಮಾಡಬೇಕು? ಸೇವೆ ಎಲ್ಲ ಮಾಡಿ ಮುಗಿಸ್ಬೇಕು. ಅದು ಹೆಂಗೆ ಮಾಡಿ ಮುಗಿಸ್ಬೇಕು? ಯೇಸುನೇ ತೀರ್ಮಾನ ಮಾಡಬೇಕು. ಅಲ್ಲಲ್ವೇ? ಯಾಕಂದರೆ ತಂದೆಯಾದ ದೇವರು ಆತನ ಪರಲೋಕದಲ್ಲಿ ಮಗನಿಗೆ ಎಲ್ಲ ಅಧಿಕಾರ ಕೊಟ್ಟು ಬಿಟ್ಬಿಟ್ಟಿದ್ದಾನೆ. ಈಗ ಮಗನಾದ ಯೇಸು ಕ್ರಿಸ್ತನು ಆತನ ಸುವಾರ್ತೆಯನ್ನು, ಸೇವೆಯನ್ನು ಎಲ್ಲವನ್ನ 33.5 ವರ್ಷದಲ್ಲೇ ಮಾಡಿ ಮುಗಿಸ್ಬೇಕು. ಅದೇ ರೀತಿ ನಮಗೂ ನಿಮಗೆಲ್ಲರಿಗೂ ಕೂಡ ಇಷ್ಟು ಆಯ್ತು ಅಂತ ದೇವರು ತಂದೆಯಾದ ದೇವರು ಈಗಾಗಲೇ ತೀರ್ಮಾನ ಮಾಡೇ ನಮ್ಮನ್ನು ಲೋಕಕ್ಕೆ ಕಳಿಸಿದ್ದಾನೆ.
Amen.
Hallelujah. ಯಾಕೆಂದ್ರೆ ದೇವ್ರ ವಾಕ್ಯ ಹೇಳುತ್ತೆ, ಈ ಲೋಕದಲ್ಲಿರುವ ಪ್ರತಿಯೊಬ್ಬ ಮನುಷ್ಯನ ಮೊದಲನೆಯ ದಿನ ದೇವರು ಬರೆದಿಟ್ಟಿದ್ದಾನಂತೆ ಪರಲೋಕದಲ್ಲಿ.
Amen.
ಮೊದಲನೇ ದಿನ ಬರ್ದಿದ್ದಾನೆ ಅಂದ್ರೆ ಏನರ್ಥ? ನೆಕ್ಸ್ಟು ಕೊನೆಯ ದಿನಾನೂ ಬರ್ದಿಟ್ಟಿದ್ದಾನೆ ಅಂತ ಅರ್ಥ. ಆ ಕೊನೆಯ ದಿನ ಯಾವತ್ತು ಬರುತ್ತಾ ಆವತ್ತು ಭೂಮಿಯಿಂದ ಜಾಗ ಖಾಲಿ ಮಾಡಿ ಹೋಗ್ತಿರ್ಬೇಕು ನಾವು. ಹಾಗಾದ್ರೆ ಆ ಕೊನೆಯ ದಿನ ಬರೋದಕ್ಕಿಂತ ಮುಂಚೆ ಏನು ಮಾಡ್ಬೇಕು ನಾವು? ದೇವರ ಎಲ್ಲ ಸೇವೆನ ಮಾಡಿ ಮುಗಿಸಿರ್ಬೇಕು. ಯಾವ್ದಾನ ಬಾಕಿ ಇದ್ದರೆ ಅದು ನಮಗೆ ನಷ್ಟ, ದೇವ್ರಿಗೇನು ನಷ್ಟ ಇಲ್ಲ. ದೇವರು ನಾವಿಲ್ಲ ಅಂತಂದ್ರು ನಮ್ಮಂಥ ಕೋಟಿ ಜನರನ್ನ ಸೃಷ್ಟಿ ಮಾಡೋ ಶಕ್ತಿ, ಸಾಮರ್ಥ್ಯ ಅದು ದೇವ್ರಿಗಿದೆ. ಯಾಕೆಂದರೆ ಈಗ ದೇವರು ಒಬ್ಬ ಆದಾಮನಿಂದ ಎಷ್ಟು ಕೋಟಿ ಜನ ಸೃಷ್ಟಿ ಮಾಡಿದ್ದಾನೆ ಅನ್ಕೊಂಡಿದ್ದೆ? 800 ಕೋಟಿ ಜನನ ಸೃಷ್ಟಿ ಮಾಡಿ ಇಟ್ಟಿದ್ದಾನೆ ಈಗಾಗಲೇ ದೇವರು. ಅಲ್ಲ, ಹಾಗಾದರೆ ಇನ್ನು ಆದಿ ಕಾಲದಿಂದ ಈಗಿನ ಕಾಲದವರೆಗೂ ಎಷ್ಟು ಜನ ಲೋಕದಲ್ಲಿ ಬಂದು ಸತ್ತು ಹೋಗಿದಾರೋ ನಮಗೂ ಕೂಡ ಅದ್ರ ಲೆಕ್ಕ ಗೊತ್ತಿಲ್ಲ. ಅಲ್ಲವೇ? ಹಾಗಾದರೆ ಆದಿಂದ ಈಗಿನ ಕಾಲದಲ್ಲಿ ಎಷ್ಟು ಜನ ಹುಟ್ಟಿದ್ದಾರೆ, ಎಷ್ಟು ಜನ ಸತ್ತಿದ್ದಾರೆ ಅನ್ನೋದು ಎಲ್ಲ ಡೀಟೇಲು ಯಾರಿಗೆ ಗೊತ್ತಂದರೆ ದೇವರಿಗೆ ಗೊತ್ತಿರುತ್ತೆ. ಆದ ಕಾರಣ ದೇವರು ಕೂಡ ನಮಗೆ ಕೊಟ್ಟಿರುವ ಸಮಯದಲ್ಲಿ ನಾವು ದೇವರ ಕೆಲಸಗಳನ್ನು, ಸೇವೆಗಳನ್ನು, ಸುವಾರ್ತೆಗಳನ್ನು, ಪ್ರಾರ್ಥನೆಯನ್ನು, ದೇವರ ವಾಕ್ಯದ ಎಲ್ಲ ಕೆಲಸಗಳನ್ನು ನಾವು ಮಾಡಿ ಮುಗಿಸುವವರಾಗಿರಲೇಬೇಕು. ಯಾಕೆಂದರೆ ಯೇಸು ಕ್ರಿಸ್ತನಿಗೆ ಗೊತ್ತಿತ್ತು, ನಾ 33.5 ವರ್ಷದಲ್ಲೇ ನಾನು ಲೋಕದ ಎಲ್ಲ ಸೇವೆ ಕೆಲಸಗಳನ್ನು ಮಾಡಿ ಮುಗಿಸ್ಬೇಕೆಂಬುದಾಗಿ ದೇವರು ಗೊತ್ತಿರೋದ್ರಿಂದ ಆತನು ತನ್ನ ಶಿಷ್ಯರನ್ನು ಸೇವೆಗಾಗಿ ಸಿದ್ಧಪಡಿಸ್ತಾನೆ. ಮತ್ತು ಅಲ್ಲಿ ಕೂಡಿ ಬಂದಂಥ ಜನರ ಸಂಗಡ ದೇವ್ರೇನು ಮಾತಾಡ್ತಾ ಇದ್ದಾನೆ? ದೇವ್ರ ವಾಕ್ಯನ ಮಾತಾಡ್ತಾ ಇದ್ದಾನೆ. ನಾವೇನು